ಹದಿನೈದು ಕೆಜಿ ವೆಯ್ಟ್ ನ ಬರೀ ತೊಂಬತ್ತು ದಿವಸದಲ್ಲಿ ರೆಡ್ಯೂಸ್ ಮಾಡಿದ್ದಾರೆ, weight loss ಮಾಡಿದ್ದಾರೆ. ಎಷ್ಟು ಹೇಳಿ, ಮೂರು ತಿಂಗಳಲ್ಲಿ ಹದಿನೈದು ಕೆಜಿ weight loss ಮಾಡಿದ್ದಾರೆ. ಇದು ಹೇಗ್ ಸಾಧ್ಯ ಆಯ್ತು? ಇವತ್ತು ನನ್ನ ಕ್ಲೈಂಟ್ ರಿಯಲ್ ಸ್ಟೋರಿ ಹೇಳ್ತೀನಿ ನಾನು ನಿಮ್ಗೆ. ಅವರು ಯಾವ ರೀತಿ ಎಂಬತ್ತೈದು ಕೆಜಿಯಿಂದ ಇವತ್ತು ಎಪ್ಪತ್ತು ಕೆಜಿಗೆ ಬಂದು ನಿಂತಿದ್ದಾರೆ. ಸುಮಾರು ಜನ ಒಂದು ಎರಡು ಕೆಜಿ ಕರಗ್ಸೋದಕ್ಕೇನೆ ವರ್ಷಾನ್ಗಟ್ಲೆ ತಗೊಳ್ಳೋ ಈ ಕಾಲದಲ್ಲಿ ಒಂದು dedication, discipline, clean diet plus proper exercise ಇತ್ತು ಅಂತ ಹೇಳಿದ್ರೆ ನಿಮ್ಮ ಬಾಡಿಗಳನ್ನ ಯಾವ ರೀತಿ ನೀವು ಟ್ರಾನ್ಸ್ಫಾರ್ಮ್ ಮಾಡ್ಬೋದು. ಇದು ನಿಮ್ಮ weight loss ಜರ್ನಿಗೆ ಅಥವಾ ಫ್ಯಾಟ್ ಲಾಸ್ ಜರ್ನಿಗೆ ಇದೊಂಥರ ರಾಮಬಾಣ ಅಂತ ಹೇಳ್ಬೋದು. ಯಾರ್ಯಾರು ಸೀರಿಯಸ್ ಆಗಿ ಇಲ್ಲ ನಾನು weight loss ಮಾಡಬೇಕು, ಫ್ಯಾಟ್ ಲಾಸ್ ಮಾಡಬೇಕು ಅನ್ಕೊಂಡಿದ್ದೀರೋ ಈ ವಿಡಿಯೋ ನಿಮ್ಗೆ ಕಂಪ್ಲೀಟ್ ಆಗಿ ಒಂಥರ ಫಾರ್ಮುಲಾನೇ ಅಂತ ಹೇಳ್ಬೋದು. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಅವ್ರು ಯಾರು, ಏನು, ಅವರ ವೆಯ್ಟ್ ಎಷ್ಟಿತ್ತು, ಅವ್ರು ಇವತ್ತು ಎಷ್ಟು ವೆಯ್ಟ್ ಆಗಿದ್ದಾರೆ, ಆಯ್ತಾ, ಅವ್ರಿಗೆ ಏನೇನೆಲ್ಲ ಪ್ರಾಬ್ಲಮ್ಸ್ ಇತ್ತು, weight loss ಮಾಡ್ಬೇಕಾದ್ರೆ ಏನೇನೆಲ್ಲ ಪ್ರಾಬ್ಲಮ್ ಫೇಸ್ ಮಾಡಿದ್ರು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಸೀರಿಯಸ್ ಆಗಿ ಕೇಳಿ. ನೀವು ಸುಮಾರು ಜನ ಇಲ್ಲಿ ಸಿಕ್ಕಾಪಟ್ಟೆ ವೆಯ್ಟ್ ಇದ್ದೀರಾ, weight loss ಮಾಡೋದಕ್ಕೆ ಒದ್ದಾಡ್ತಿದ್ದೀರಾ, ಅವ್ರಿಗೆಲ್ಲ ಇದೊಂಥರ ಫಾರ್ಮುಲಾ ತರ. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ, ಏನು ಹೇಗೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಈ ಕ್ಲೈಂಟು ನನ್ನ ಬಳಿ ಅಪ್ರೋಚ್ ಮಾಡಿದಾಗ ಅವರು ತುಂಬಾ ಪ್ರೆಷರ್ ಅಲ್ಲಿ ಇದ್ರು. ಯಾವ ಮಟ್ಟಕ್ಕೆ ಪ್ರೆಷರ್ ಅಲ್ಲಿ ಇದ್ರು ಅಂದ್ರೆ, ಸುಮಾರು ಜನ weight loss ಮತ್ತೆ ಫ್ಯಾಟ್ ಲಾಸ್ ಮಾಡೋರ್ಗೆ ಮೇನ್ ಪ್ರೆಷರ್ ಬಂದ್ಬಿಟ್ಟೆ ಈ ಫ್ಯಾಮಿಲಿ ಕಡೆಯಿಂದ, ಅದು ಎಸ್ಪೆಷಲಿ ಕೆಲವರು ಹಸ್ಬೆಂಡ್ ಕಡೆಯಿಂದನೇ ಪ್ರೆಷರ್ಗಳಿರ್ತವೆ, ಕೆಲವು ರಿಲೇಟಿವ್ಸ್ಗಳು, ಕೆಲವು ತಂದೆ ತಾಯಿಗಳಿಂದ, ಏ ಏನೇನು ಇಷ್ಟು ದಪ್ಪ ಇದೆಯಾ, ಯಾಕೆ ಇಷ್ಟು ದಪ್ಪ ಆಗಿದ್ಯಾ, ಸಡನ್ ಆಗಿ ಅರವತ್ತು ಕೆ ಜಿ ಇದ್ದವಳು ಎಂಬತ್ತು ಕೆ ಜಿ ಆಗೋಗಿದ್ಯಾ, ಏಂತಕ್ಕೆ ಈ ಮಟ್ಟಕ್ಕೆ ನಿನ್ನ ಬಾಡಿನ ಹಾಳು ಮಾಡ್ಕೊಂಡಿದ್ಯಾ ಅಂತ ನಿಮ್ಮನ್ನ ಎಷ್ಟೊಂದು ಜನ ಬಾಡಿ ಶೇಮ್ ಮಾಡೋರು ಇವತ್ತಿಗೂ ನಮ್ಮ ಏನಂತಾರೆ ಈ ಜನ್ರೇಷನಲ್ಲೂ ಇದ್ದಾರೆ. ದಯವಿಟ್ಟು ನೀವು ಫ್ಯಾಟ್ ಲಾಸು ಏನಂತಾರೆ ಮತ್ತೆ weight loss ಮಾಡೋರಿಗೆ ಇಂಥ ಸಿಚುಯೇಷನ್ಗಳು ಸುಮಾರು ಜನ ಫೇಸ್ ಮಾಡ್ತಿರ್ತೀರ ಅಂತ ನನ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು, ಆಯ್ತಾ. ನನ್ನ ಹತ್ರ ಪರ್ಸ್ನಲ್ ಆಗಿ ಡಯಟ್ ತಗೊಳ್ಳೋರು ಅಷ್ಟೇ, ಅವರು ಮೇಯ್ನು ರೀಸನ್ಸ್ ಹೇಳೋದೇ ಇವು, ಸರ್ ನನಗೆ ಆಗ್ತಿಲ್ಲ, ಸಿಕ್ಕಾಪಟ್ಟೆ ಎಲ್ಲರೂ ನನಗೆ ಇದು ಮಾಡ್ತಾ ಇದ್ದಾರೆ, ಹೀಯಾಳಿಸ್ತಾ ಇದ್ದಾರೆ ಅನ್ನೋ ಥರ ಎಲ್ಲ ಮಾತಾಡ್ತಾರೆ, ಆಯ್ತಾ. ನನಗೆ ಹೇಗೆ ಅನ್ನೋದು ಎಲ್ಲ ನನ್ನ ಹತ್ರ ಬಂದು ಹೆಲ್ಪ್ ಕೇಳ್ತಾ ಇರ್ತಾರೆ. ಅಂಥವ್ರಿಗೆ ನಾನು ಈ ರೀತಿ ಪರ್ಸ್ನಲ್ ಡಯಟ್ ಇವ್ರಿಗೂ ಮಾಡ್ಕೊಟ್ಟಿದ್ ನಾನು. ಅವ್ರು ಫಸ್ಟು ಬಂದಾಗ ಸಿಕ್ಕಾಪಟ್ಟೆ ಪ್ರೆಷರಲ್ಲಿದ್ದರು, ಫ್ರೆಂಡ್ಸು ಫ್ಯಾಮಿಲಿ ರಿಲೇಟಿವ್ಸ್ ಅನ್ನೋರ್ದ ಅನ್ನೋದು ಅಂದಿರ ಸುಮಾರು ಜನ ಆಚೆ ಕಡೆ ಹೋಗೋರೆಲ್ಲ ಅವ್ರಿಗೆ ಬಾಡಿ ಶೇಮ್ ಮಾಡ್ತಿದ್ರು. ಅದಕ್ಕೋಸ್ಕರ ಅವರು ಒಂಥರ ಪ್ರೆಷರ್ಗೆ ಹೋಗಿ ಮನೆ ಬಿಟ್ಟು ಆಚೆ ಕಡೆನೇ ಬರ್ತಿರ್ಲಿಲ್ಲ. ಈ ರೀತಿಯಾಗಿ ಅವ್ರ ತೂಕ ಬಂದ್ಬಿಟ್ಟು ಎಂಬತ್ತೈದು ಕೆ ಜಿ ಇತ್ತು, ಪ್ಲಸ್ ಬಾಡಿ ಪೇಯ್ನ್ ಇತ್ತು, ಯಾವುದೇ ರೀತಿ ಆಕ್ಟಿವಿಟಿ ಇರಲಿಲ್ಲ, ಎಕ್ಸಸೈಸ್ ಮಾಡ್ತಿರ್ಲಿಲ್ಲ. ಬೆಳಗ್ಗೆ ಎದ್ದೇಳು, ತಿನ್ನು, ಮನೆ ಕೆಲಸ ಮಾಡು, ಮತ್ತೆ ಟಿ ವಿ ನೋಡು, ರಾತ್ರಿ ಹಸ್ಬೆಂಡ್ ಬರ್ತಾರೆ ಅವ್ರ ಸೇವೆಗಳು ಮಾಡು, ಮತ್ತೆ ತಿನ್ನು, ಮಲಗು, ಅಷ್ಟೇ. ಹಿಂಗೆ ಮಾಡಿ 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 ಎಂಬತ್ತೈದು ಕೆ ಜಿಗೆ ಬಂದು ನಿಂತ್ಕೊಬಿಟ್ಟಿದ್ರು. ಅವ್ರದ್ದು ಅರ್ಲಿಯರ್ ವೆಯ್ಟು, ಅವ್ರ ಮದುವೆ ಆಗೋದಕ್ಕಿಂತ ಮುಂಚೆ ಅವ್ರ ವೆಯ್ಟ್ ಬಂದ್ಬಿಟ್ಟು ಅರವತ್ತೆಂಟು ಅರವತ್ತೈದು ಕೆ ಜಿ ಇತ್ತಂತೆ. ಇವತ್ತು ಅವ್ರದ್ದು ಎಂಬತ್ತೈದು ಕೆ ಜಿ ಆಗಿತ್ತು ಮೂರು ತಿಂಗಳ ಹಿಂದೆ.
ಆಮೇಲೆ ಓವರ್ ವೆಯ್ಟ್ ಆಗೋಗಿದ್ರು, ಕೆಲಸ ಯಾವುದೇ ಕೆಲಸ ಮಾಡೋದಕ್ಕೂ ಮನ್ಸಿರ್ಲಿಲ್ಲ. ಸುಮಾರು ಜನದ ಪ್ರಾಬ್ಲಮ್ಮೇ ಇದು. ಸಿಕ್ಕಾಪಟ್ಟೆ ವೆಯ್ಟ್ ಆದಾಗ ಮಂಡಿ ನೋವು ಬರೋದು, ಕಾಲು ನೋವು ಬರೋದು, ಬಾಡಿ ವೆಯ್ಟ್ಗೆ ಏನ್ ಕೆಲಸ ಮಾಡೋದಕ್ಕೂ ಏನಂತಾರೆ ಮೂಡಿರಲ್ಲ. ಅದು ಪಾಪ ಸುಮಾರು ಜನ ಏನ್ ಅನ್ಕೊಂತಾರೆ, ಇವಳು ಏನೋ ಸೋಂಬೇರಿ ಬಿಡುಗರು, ಇವಳಿಗೇನು ಕೆಲಸ ಮಾಡೋದಕ್ಕೆ ಲಾಯಕಲ್ಲ ಅಂತೆಲ್ಲ ಅನ್ಕೊಂತಾರೆ. ಬಟ್ ಅವ್ರವ್ರ ಕಷ್ಟ ಅವ್ರಿಗೆ ಮಾತ್ರ ಗೊತ್ತು. ಯಾರು ವೆಯ್ಟ್ ಸಿಕ್ಕಾಪಟ್ಟೆ ಓವರ್ ವೆಯ್ಟ್ ಇದಾರೋ ಅಥವಾ ವೆಯ್ಟ್ ಇನ್ಕ್ರೀಸ್ ಆಗ್ತಿದಾರೋ ಅವ್ರವ್ರ ವೆಯ್ಟು ಅವ್ರಿಗೆ ಮಾತ್ರ ಗೊತ್ತು ಎಷ್ಟು ಕಷ್ಟ ಆಗುತ್ತೆ ಬಾಡಿನ ಹ್ಯಾಂಡಲ್ ಮಾಡೋದು ಅನ್ನೋದು. ಅದೇ ರೀತಿ ನಿಮಗೂ ನಾನು ಪದೇ ಪದೇ ಹೇಳೋದು ಅಷ್ಟೇ, ಫ್ಯಾಟ್ ಲಾಸ್ ಮಾಡೋದು weight loss ಮಾಡೋದನ್ನ ತೀರಾ ಲೈಟಾಗಿ ತಗೋಬೇಡಿ. ಬಾಡಿ ತೂಕ ಇನ್ಕ್ರೀಸ್ ಆಗ್ತಿದೆ ಅಂತ ಹೇಳಿದ್ರೆ ನೀವು ಅದನ್ನ ಏನ್ ಮಾಡ್ಬಿಡ್ತಾರೆ, ಕೆಲವರು ಎಪ್ಪತ್ತು ಕೆ ಜಿ ಇರೋರು ಎಂಬತ್ತು ಕೆ ಜಿ ಆಗೋವರೆಗೂ ವೆಯ್ಟ್ ಮಾಡ್ಕೊಂಡು ಕುತ್ಕೊಂತಾರೆ. ಆಮೇಲೆ ಏನಂತಾರೆ ಪ್ರಿಕಾಷನ್ ತಗೊಳ್ಳೋ ರೀತಿ ಎಲ್ಲ ಅಲ್ಲಿ ಇಲ್ಲೆಲ್ಲ ಟಿಪ್ಸು ಟ್ರಿಕ್ಸ್ ಎಲ್ಲ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಕುತ್ಕೊಂತೀರ. ದಯವಿಟ್ಟು ನಿಮ್ಮ ವೆಯ್ಟ್ ಏನಾದರೂ ಇನ್ಕ್ರೀಸ್ ಆಗ್ತಿದೆ ಅಂತ ಹೇಳಿದ್ರೆ, ಅದು especially P C O D ಇರೋರು, ಥೈರಾಯ್ಡ್ ಇರೋರು, ಮತ್ತೆ ಬೇರೆ ರೀತಿ ಓವರ್ ವೆಯ್ಟ್ ಸುಮ್ಮನೆ ಇನ್ಕ್ರೀಸ್ ಆಗ್ತಿದೆ ಅಂತ ಹೇಳಿದ್ರೆ ನೀವು ಎಚ್ಚೆತ್ಕೊಂಡು ಪ್ರಾಪರ್ ಡಯಟು ಮತ್ತು ಎಕ್ಸಸೈಸ್ ಮಾಡೋದು ತುಂಬಾನೇ ಇಂಪಾರ್ಟೆಂಟು. ಎಸ್ಪೆಷಲಿ ನನ್ನ ಹತ್ರ ಬರೋ ಕ್ಲೈಂಟ್ಸ್ಗಳು ಪರ್ಸ್ನಲ್ ಡಯಟ್ ಅಂತ ಕೇಳ್ಕೊಂಡು ಬರೋರು, ಮೆಸೇಜ್ ಮಾಡೋರು, ಅವ್ರಿಗೆಲ್ಲ ನಾನು ಫಸ್ಟ್ ಕೇಳೋದೆ ನಿಮ್ಮ ಮೆಡಿಕಲ್ ಪ್ರಾಬ್ಲಮ್ಸ್ ಏನಿದೆ, ಏಂತಕ್ಕೆ ನಿಮ್ಮ ವೆಯ್ಟ್ ಇನ್ಕ್ರೀಸ್ ಆಗ್ತಿದೆ ಅಂದ್ಕೊಂಡೆ ನಾನು ಅವ್ರಿಗೆ ಪರ್ಸ್ನಲ್ ಡಯಟ್ ರೆಡಿ ಮಾಡ್ಕೊಡೋದು. ಅದೇ ರೀತಿ ನೀವು ನಿಮ್ಮ ವೆಯ್ಟ್ ಬಗ್ಗೆ ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಏ ಇಲ್ಲ ಬಿಡುಗರು, ನಾನು ಎಲ್ಲೋ ಒಂದ್ ಕಡೆ ವಿಡಿಯೋ ನೋಡ್ಕೊಳ್ಳೋಣ, ಎಲ್ಲೋ ಒಂದ್ ಕಡೆ ಇದು ಮಾಡ್ಕೊಳ್ಳೋಣ ಅನ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ವೆಯ್ಟ್ ದೇವರಾಣೆಗೂ ಹೇಳ್ತೀನಿ ಕಡಿಮೆ ಆಗಲ್ಲ ಅದು, ಆಯ್ತಾ? ನೀವು ಸೀರಿಯಸ್ ಆಗಿ ತಗೋಬೇಕು ಆ weight loss ಮಾಡೋದನ್ನ. ಅವರು ಅದೇ ರೀತಿ ಸುಮಾರು ಕಡೆ ಏನಂತಾರೆ, ಇನ್ಸ್ಟಾಗ್ರಾಮಲ್ಲಿ ನೋಡೋದು, ಯೂಟ್ಯೂಬಲ್ಲಿ ನೋಡೋದು, ಟಿಪ್ಸು ಟ್ರಿಕ್ಸು ಬರೀ ಅದರಲ್ಲೇ ಆಯ್ತಾ ತಿಂಗಳಾರುಗಟ್ಲೆ ಕಳೆದ್ಬಿಟ್ಟು ಕೂತ್ಕೊಬಿಟ್ಟಿದ್ರು ಅವರು. ಎಲ್ಲ ನೋಡಿದ್ರು ಅವ್ರಿಗೆ ಏನಂತಾರೆ ಯಾವ ಕಡೆನೂ ರಿಸಲ್ಟ್ ಸಿಗ್ತಿರ್ಲಿಲ್ಲ ಅವ್ರಿಗೆ. ವೆಯ್ಟ್ ಹೆಂಗಾಗೋಗಿತ್ತು ಅಂದ್ರೆ ಎಂಬತ್ತೈದು ಕೆ ಜಿ, ಈ ಕಡೆ ಮೇಲೂ ಹೋಗ್ತಿರ್ಲಿಲ್ಲ, ಕೆಳಗಡೆನೂ ಹೋಗ್ತಿರ್ಲಿಲ್ಲ. ಏನೋ ಒಂದು ಸ್ವಲ್ಪ ಕಷ್ಟಪಟ್ಬಿಟ್ಟು ಯಾವುದೋ ಒಂದು ಟಿಪ್ಸು ಟ್ರಿಕ್ಸ್ ಯೂಸ್ ಮಾಡ್ಬಿಟ್ಟು ಒಂದು ಎರಡು ಕೆ ಜಿ ಕರಗಿಸ್ಬಿಟ್ಟಿರ್ತಾರೆ. ಮತ್ತೆ ಸಡನ್ ಆಗಿ ಅದು ಬಿಟ್ಟಿದ ತಕ್ಷಣನೇ ಅದು ಓವರ್ ವೆಯ್ಟ್ ಆಗಿ ಕುತ್ಕೊಳ್ಳುತ್ತೆ, ಇನ್ನೂ ನಾಲ್ಕೈದು ಕೆ ಜಿ ಜಾಸ್ತಿ ಆಗ್ಬಿಡುತ್ತೆ. ಇದು ಸುಮಾರು ಜನದ್ದು ಪ್ರಾಬ್ಲಮ್, ನೀವು ರಿಲೇಟ್ ಮಾಡ್ಕೋಬೋದು. ನನ್ನ ಹತ್ರ ಪರ್ಸ್ನಲ್ ಡಯಟ್ ತೊಗೊಳಕ್ ಬರೋರ್ದು ಇದೇ ಪ್ರಾಬ್ಲಮ್ ಜಾಸ್ತಿ, ಸಡನ್ ಆಗಿ ವೆಯ್ಟ್ ಇನ್ಕ್ರೀಸ್ ಆಗೋದು. ಅದು ಏಂತಕ್ಕೆ ವೆಯ್ಟ್ ಇನ್ಕ್ರೀಸ್ ಆಗೋದು ಅಂತ ಹೇಳಿದ್ರೆ, ನೀವು ಪ್ರಾಪರ್ ಡಯಟ್ ಮಾಡ್ತಿರಲ್ಲ, ಮತ್ತೆ ಸುಮಾರು ಜನ fat loss weight loss ಅನ್ನೋ ಇದು ಹೆಸರಿಡ್ಕೊಂಡು ಫಾಸ್ಟಿಂಗ್ ಮಾಡ್ತಿರ್ತೀರ. ಫಾಸ್ಟಿಂಗ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಬಾಡಿ ಡಿಟಾಕ್ಸ್ ಆಗ್ಬೋದು. ಬಟ್ ಪ್ರತಿ ದಿವಸ ಮಾಡೋದ್ರಿಂದ ನೀವು ಸರಿಯಾಗಿ ಮೀಲ್ಸು ನಿಮ್ಮ ಬಾಡಿ ಕೊಡದಿರೋದ್ರಿಂದ ಫ್ಯಾಟ್ ಸ್ಟೋರೇಜು ತುಂಬಿಕೊಳ್ಳೋದಕ್ಕೆ ಶುರು ಆಗುತ್ತೆ. ಇದೇ ನಿಮಗೆ ಮೇಯ್ನ್ ಪ್ರಾಬ್ಲಮ್, ನಿಮ್ಗೆ ಅದು ಅರ್ಥನೂ ಆಗ್ತಿಲ್ಲ, ಆಯ್ತಾ? ದಯವಿಟ್ಟು ಒಂದು ಏನೇ fat loss weight loss ಮಾಡ್ತೀನಿ ಅಂದ್ರೂ ಸ್ವಲ್ಪ ನಾಲೆಜ್ ನಾಲೆಜ್ ಇಟ್ಕೊಂಡು weight loss ಮಾಡಿ. ಸುಮ್ಮನೆ ಟ್ರಿಕ್ಸ್ ಟಿಪ್ಸು ಟ್ರಿಕ್ಸು ಅಂದ್ಕೊಂಡು ಅದರಿಂದ ಹೋಗಬೇಡಿ. ಅವರು ಅದೇ ತಪ್ಪು ಮಾಡಿದ್ರು, ಮತ್ತೆ ಅವ್ರ ವೆಯ್ಟ್ ಇನ್ಕ್ರೀಸ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು, ಯಾವುದೇ ರೀತಿ ರಿಸಲ್ಟ್ ಬಂದಿಲ್ಲ. ಮತ್ತೆ ಜಿಮ್ಗೆ ಹೋಗೋಣ ಅಂತ ಅನ್ಕೊಂಡ್ರು, ಜಿಮ್ಗೆ ಹೋಗೋಣ ಅಂತ ಹೇಳಿದ್ರೆ ಇವ್ರೊಂಥರ ಸುಮಾರು ಜನದ ಯಾವ ರೀತಿ ಪ್ರಾಬ್ಲಮ್ ಅಂದ್ರೆ ಇಂಟ್ರೋವರ್ಟ್ ಪ್ರಾಬ್ಲಮ್, ಇವ್ರದ್ದು ಅದೇ ರೀತಿ ಆಯ್ತಾ. ಇಂಟ್ರೋವರ್ಟ್ ಇವರು. ಇಂಟ್ರೋವರ್ಟ್ ಅಂತ ಹೇಳಿದ್ರೆ ಯಾರ ಜೊತೆನೂ ಹೆಚ್ಚಿಗೆ ಮಾತಾಡೋದಿಲ್ಲ, ಯಾರನ್ನು ಹೆಚ್ಚಿಗೆ ಫ್ರೆಂಡ್ಸ್ನ ಮಾಡ್ಕೊಳ್ಳಲ್ಲ, ಅವ್ರಾಯ್ತು ಅವ್ರ ಫ್ಯಾಮಿಲಿ ಆಯ್ತು ಅನ್ನೋ ರೀತಿ ಆಯ್ತಾ. ಅವ್ರಿಗೆ ಜಿಮ್ಗೆ ಹೋಗೋದಕ್ಕೂ ಏನೋ ಒಂಥರ ಮುಜುಗರ ಆಯ್ತಂತೆ, ಅದಕ್ಕೋಸ್ಕರ ಆಯ್ತಾ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದಿರ ಒಂದು ಸಲ ನನ್ನ ವಿಡಿಯೋ ನೋಡಿದ್ರು. ಆ ವಿಡಿಯೋ ನೋಡಿ ಅವತ್ತು ಬಂದು ನನ್ನ ಪರ್ಸ್ನಲ್ ಡಯಟ್ಗೆ ಅಪ್ರೋಚ್ ಮಾಡಿದವರು. ತ್ರೀ ಮಂತ್ಸ್ ನಾನು ಸುಮಾರು ಜನ ಕ್ಲೈಂಟ್ಸ್ನ ನೋಡಿದ್ದೀನಿ. ಅವ್ರು ಏನಂತ ಹೇಳಿದ್ರೆ ಅವ್ರಿಗೆ ಒಂದು ವಾರ ನಾನು ಮೆಸೇಜ್ ಮಾಡಿಲ್ಲ, ಎರಡು ವಾರ ಮೆಸೇಜ್ ಮಾಡಿಲ್ಲ ಅಂತ ಹೇಳಿದ್ರೆ ಇಂಟ್ರೆಸ್ಟೇ ಬಿಟ್ಬಿಡ್ತಾರೆ ಅವರು. ಮೊದಲು ದೇಹ ಅನ್ನೋದು ನಿಮ್ಮ ರೆಸ್ಪಾನ್ಸಿಬಿಲಿಟಿ, ಅದಕ್ಕೆ ನಿಮಗೆ ರೆಸ್ಪಾನ್ಸಿಬಿಲಿಟಿ ಬಂದಿಲ್ಲ ಅಂತ ಹೇಳಿದ್ರೆ ನಾನು ಎಷ್ಟೇ ಗೈಡೆನ್ಸ್ ಮಾಡ್ಬೋದು, ಅಟ್ the same time ನಿಮ್ಮ ಎಫರ್ಟು ಅಷ್ಟೇ ಇಂಪಾರ್ಟೆಂಟು. ನಾನು ಇವ್ರಿಗೆ ಎಂತಕ್ಕೆ ಅಪ್ರಿಷಿಯೇಟ್ ಮಾಡೋದು ಅಂತ ಹೇಳಿದ್ರೆ ಇವ್ರಿಗೆ ಇವ್ರ ಏಜ್ ಬಂದ್ಬಿಟ್ಟು ತರ್ಟಿ ತ್ರೀ ತರ್ಟಿ ತ್ರೀ ರೀಸೆಂಟಾಗಿ ಮದುವೆ ಆಗಿದ್ರೆ ಬರೀ ಒಂದೂವರೆ ವರ್ಷ ಎರಡು ವರ್ಷ ಆಗಿತ್ತು, ವೆಯ್ಟ್ ಇನ್ಕ್ರೀಸ್ ಆಗೋಗಿತ್ತು ಆಯ್ತಾ. ಇವ್ರಿಗೆ ಅಪ್ರಿಷಿಯೇಟ್ ಮಾಡೋದು ಎಂತಕ್ಕೆ ಅಂತ ಹೇಳಿದ್ರೆ ಅಷ್ಟೆಲ್ಲ ಇದ್ರೂ ಮೇಯ್ನು ಡಿಸಿಪ್ಲೈನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರು. ನನ್ನ ಗೈಡೆನ್ಸು ವಾರಕ್ಕೆ ಒಂದೇ ಸಲ ನನ್ನ ಗೈಡೆನ್ಸ್ ಕೊಡ್ತಿದ್ರು, ಅವ್ರನ್ನ ವೆಯ್ಟ್ ಎಲ್ಲ ಚೆಕ್ ಮಾಡ್ತಿದ್ರು. ಅಟ್ the same time ಅವ್ರಿಲ್ಲ ನಾನು ಕರಗಿಸ್ಬೇಕು, ನಾನು ಈ weight loss ಮಾಡಬೇಕು, ಸರ್ ನನಗೆ ಆಯ್ತಾ ಡಯಟ್ ಪ್ಲಾನ್ ಕೊಟ್ಟಿದ್ದಾರೆ, ನಾನು ಸೀರಿಯಸ್ ಆಗಿ ಮಾಡಬೇಕು, ನಾನೇನೋ ದುಡ್ಡು ಕೊಟ್ಬಿಟ್ಟಿದ್ದೀನಿ, ನಾನೇನೋ ಇದು ಮಾಡ್ಬಿಟ್ಟಿದ್ದೀನಿ ಅಂದ್ಬಿಟ್ಟೆಲ್ಲ ನಾನು ಬರೀ ಉಡಾಫೆ ಮಾಡ್ಕೊಂಡ್ಬಿಟ್ಟು ಇಪ್ಪತ್ತು ದಿವಸ ಫಾಲೋ ಮಾಡಿ ಮತ್ತೆ ಅದನ್ನ ಬಿಟ್ಬಿಟ್ಟೆ ಅಂತ ಹೇಳಿದ್ರೆ ಅದು ನನ್ನ ತಪ್ಪಾಗುತ್ತೆ ಅನ್ನೋ ಒಂದು ಅರಿವನ್ನ ಮೂಡಿಸ್ಕೊಂಡು ಅವರು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿದ್ರು. ಅವರು ಬಂದು ನನ್ನ ಹತ್ರ ಡಯಟ್ ಅಪ್ರೋಚ್ ಮಾಡಿದಾಗ ಅವ್ರದ್ದು ಎಂಬತ್ತೈದು ಕೆ ಜಿ ಇತ್ತು, ಏಜ್ ತರ್ಟಿ ತ್ರೀ ಇತ್ತು. ನೋಡಿ ಇಲ್ಲಿ ಏನದು ಇಂಟ್ರೋವರ್ಟ್ ಆಗಿರಲ್ಲ ನೋಡಿ, ಅವ್ರ ಬಾಡಿ ಫ್ಯಾಟ್ ಪರ್ಸೆಂಟೇಜ್ ಬಂದ್ಬಿಟ್ಟು ತರ್ಟಿ ನೈನ್ ಪರ್ಸೆಂಟ್ ಇತ್ತು, ತರ್ಟಿ ನೈನ್ ಪರ್ಸೆಂಟ್ ಇತ್ತು. ಅವ್ರ ಹೈಟ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಸಿಕ್ಸ್ ಇತ್ತು. ಟೋಟಲ್ ಅವ್ರದ್ದು ಒಬೇಸ್ ಲೆವೆಲ್ಗೂ ಕೂತ್ಕೊಂಡಿತ್ತು. ಅವ್ರದ್ದು ಆವ್ರೇಜು ಅಲ್ಲ, ಫಿಟ್ನೆಸ್ ಲೆವೆಲು ಅಲ್ಲ, ಮತ್ತೊಂದು ಅಲ್ಲ, ಒಬೇಸ್ ಲೆವೆಲ್ಲು ಬಂದು ಕೂತ್ಕೊಂಡಿತ್ತು. Almost thirty nine percent, thirty nine to forty two ಪರ್ಸೆಂಟ್ವರೆಗೂ ಅವ್ರ ಬಾಡಿ ಫ್ಯಾಟ್ ಪರ್ಸೆಂಟೇಜ್ ಇತ್ತು. ಅವ್ರ ಏಜು ಮೂವತ್ತ್ಮೂರು. ಸುಮಾರು ಜನ ತರ್ಟಿ ಪ್ಲಸ್ ದಾಟಿರೋ ಹೆಣ್ಣು ಮಕ್ಳು ಮೇನ್ ಪ್ರಾಬ್ಲಮ್ ಆಗ್ತಿರೋದು ಇದು. ಕೆಲವರು ಪೋಸ್ಟ್ ಡೆಲಿವರಿ ಆದಮೇಲೆ, ಡೆಲಿವರಿ ಆಗಿ ಏನಂತಾರೆ ಒಂದು ನಾಲ್ಕೈದು ವರ್ಷ ಆದಮೇಲೆ ಆ ವೆಯ್ಟ್ ಇನ್ಕ್ರೀಸ್ ಆಗಿರುತ್ತಲ್ಲ ಡೆಲಿವರಿ ಆದಮೇಲೆ, ಅದು ಹಂಗೆ ಕೂತ್ಕೊಬಿಟ್ಟಿರುತ್ತೆ ಬೆಲ್ಲಿ ಫ್ಯಾಟು. ಮತ್ತು ಇನ್ ಕೆಲವ್ರಿಗೆ P C O D thyroid ಆದಾಗ ಅವತ್ತು ಸ್ಟಾರ್ಟ್ ಆಗಿದ್ದು ವೆಯ್ಟ್ ಇನ್ಕ್ರೀಸ್ ಆಗೋದಕ್ಕೆ ಇನ್ನೂ ಇನ್ಕ್ರೀಸ್ ಆಗ್ತಾನೆ ಇರುತ್ತೆ. ಇನ್ ಕೆಲವ್ರಿಗೂ ಚೆನ್ನಾಗಿ ತಿಂದು ತಿಂದು ಬಾಡಿ ಏನಂತಾರೆ ಲೈಫ್ ಸ್ಟೈಲು ಸರಿ ಇಲ್ದಿರ ಆಯ್ತಾ, ಬರೀ ತಿನ್ನೋಣ ಮಲ್ಗಣ್ಣ ಹೋಗಿ ಆಫೀಸಲ್ಲಿ ಕೂತ್ಕೊಳ್ಳೋಣ ಅನ್ನೋ ರೀತಿ ಮಾಡ್ಕೊಂಡು ಮಾಡ್ಕೊಂಡು ತೂಕ ಜಾಸ್ತಿ ಮಾಡ್ಕೊಂಡಿರ್ತಾರೆ. ಅದೇ ರೀತಿ <clears throat> ಇವ್ರ ಪೊಸಿಷನ್ ಯಾವ ರೀತಿ ಹೋಗಿತ್ತು ಅಂದ್ರೆ ಮನೆಯಲ್ಲೇ ಇದ್ರು, ಯಾವುದೇ ಆಕ್ಟಿವಿಟಿ ಇರಲಿಲ್ಲ, ಬಟ್ ಮೆಡಿಕಲ್ ಪ್ರಾಬ್ಲಮ್ಸ್ ಅಂತ ಏನಿರಲಿಲ್ಲ, ಓವರ್ ವೆಯ್ಟ್ ಮಾತ್ರ ಆಗ್ತಿತ್ತು. ಅದಾಗಿ ಆಗಿ ಎಂಬತ್ತೈದು ಕೆ ಜಿಗೆ ಬಂದು ನಿಂತ್ಕೊಂಡಿದ್ರು. ಸರಿ ಏನಂತಾರೆ ಜಾಸ್ತಿ ಫುಡ್ ತಿನ್ನೋದು, ಯಾವುದೇ ರೀತಿ ಮೆಜರ್ಮೆಂಟ್ ಇರಲಿಲ್ಲ, ಹಂಗಾಗಿ ಇವರ ವೆಯ್ಟು ಇನ್ಕ್ರೀಸ್ ಆಗಿತ್ತು. ಇದು ಇವ್ರ ಇನ್ಫಾರ್ಮೇಶನ್ ಆಗಿತ್ತು. ಮ ಅದ್ರ ಜೊತೆಗೆ ಆ ಇನ್ಫಾರ್ಮೇಶನ್ ಜೊತೆಗೆ ಅವ್ರ ಬಾಡಿ ಫ್ಯಾಟ್ ಪರ್ಸೆಂಟೇಜ್ ಚೆಕ್ ಮಾಡಿದಾಗ ಮೂವತ್ತೊಂಬತ್ತಿಂದ ನಲ್ವತ್ತೆರಡು ಪರ್ಸೆಂಟ್ ಇತ್ತು. ಅದು ಇದು ಇದ್ದಿದ್ರಿಂದ ನಾನು ಆಲ್ಮೋಸ್ಟ್ ಅವ್ರ ಡಯಟಲ್ಲಿ ಜಾಸ್ತಿ ವೆಜಿಟೇರಿಯನ್ನ ಆ್ಯಡ್ ಮಾಡಿದ್ದೆ. ಅವ್ರು ನಾನ್ ವೆಜಿಟೇರಿಯನ್ನೇ ಆಗಿದ್ರು, ಬಟ್ ಇವರು ಒಂದು ತಿಂಗಳು ಅಟ್ಲೀಸ್ಟ್ ವೆಜಿಟೇರಿಯನ್ ಡಯಟ್ನ ಫಾಲೋ ಮಾಡಲಿ ಅಂದ್ಬಿಟ್ಟು ಬರೀ ಒಂದು ತಿಂಗಳು ವೆಜಿಟೇರಿಯನ್ ಡಯಟ್ನ ಫಾಲೋ ಮಾಡಿದ್ರು. ಅದಾದಮೇಲೆ ಅವ್ರಿಗೆ ಎರಡನೇ ತಿಂಗಳಿಂದ ನಾನ್ ವೆಜ್ ಆ್ಯಡ್ ಮಾಡೋದಕ್ಕೆ ಶುರು ಮಾಡಿದೆ. ಅದು ಹೋಗ್ತಾ ಹೋಗ್ತಾ ಯಾವ ರೀತಿ weight loss ಆಯಿತು ಅಂದ್ಬಿಟ್ಟು ನಿಮ್ಗೆ ಹೇಳ್ತೀನಿ ಬನ್ನಿ ಇಲ್ಲಿ.
ನೋಡಿ ಇಲ್ಲಿ ಮೊದಲನೇ ತಿಂಗಳಲ್ಲಿ ಅವರ weight loss ಬಂದ್ಬಿಟ್ಟು ಎಂಬತ್ತೈದು ಕೆ ಜಿ ಆಯಿತು. ಎಂಬತ್ತೈದು ಕೆ ಜಿ ಇತ್ತು ಅವ್ರದ್ದು ಮೊದಲನೇ ತಿಂಗಳಲ್ಲಿ. ಆ ಎಂಬತ್ತೈದು ಕೆ ಜಿಯಿಂದ ಎಂಬತ್ತು ಪಾಯಿಂಟ್ ಐದು ಕೆ ಜಿಗೆ ಬಂದು ನಿಂತ್ಕೊಂತು ಮೊದಲನೇ ತಿಂಗಳಲ್ಲಿ, ಆಯಿತಾ. ನನಗೆ ನೆಕ್ಸ್ಟ್ ಸೆಕೆಂಡ್ ಮಂತ್ ಬಂದ್ಬಿಟ್ಟು ಏಯ್ಟಿ ಪಾಯಿಂಟ್ ಫೈವ್ ಕೆ ಜಿಯಿಂದ ಸೆವೆಂಟಿ ಫೈವ್ ಕೆ ಜಿಗೆ ಬಂದು ನಿಂತ್ಕೊಂತು, ಆಯಿತಾ. ನನ್ನ ಹತ್ರ ಪರ್ಸ್ನಲ್ ಡಯಟ್ ತೊಗೊಳ್ಳೋರ್ದು ಈ ರೀತಿ weight loss ಆಗುತ್ತೆ ಹೊರತು ನಿಮ್ಗೆ ಶೇಕ್ ತಗೊಳ್ಳಿ, ಸಪ್ಲಿಮೆಂಟ್ಸ್ ತಗೊಳ್ಳಿ, ಮಾತ್ರೆ ತಗೊಳ್ಳಿ ಅಂತ ನಾನು ಯಾವುದು ರೆಫರ್ ಮಾಡಲ್ಲ. ನಿಮ್ಮದೇ ಮನೆ ಫುಡ್ಡು, ಅದನ್ನು ಯಾವ ಮೆಜರ್ಮೆಂಟಲ್ಲಿ ತಗೋಬೇಕು, ನಿಮ್ಮ ಬಾಡಿ ಫ್ಯಾಟ್ ಪರ್ಸೆಂಟೇಜ್ಗೆ ಯಾವ ಫುಡ್ ಸೂಟ್ ಆಗುತ್ತೆ ಅಂತ ನೋಡಿಕೊಂಡೆ ನಾನು ಪರ್ಸ್ನಲ್ ಡಯಟ್ನ ರೆಡಿ ಮಾಡಿಕೊಡೋದು. ಸುಮಾರು ಜನ ಇವಾಗ ಅನ್ಕೊಂತಿರ್ತೀರ, ಸಾರ್ ನಾನು ತಗೊಳ್ಳಾ ಬೇಡವಾ ತಗೊಳ್ಳಾ ಬೇಡವಾ ಪರ್ಸ್ನಲ್ ಡಯಟು ಅಂತ. ಹಂಗೆ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ್ರೆ ನಿಮ್ಮ ತೂಕ ಕರಗಲ್ಲ. ಅಲ್ಲಿ ನಂಬರ್ ಇರುತ್ತೆ, ಅದಕ್ಕೆ ಮೆಸೇಜ್ ಮಾಡ್ಬಿಟ್ಟು ನನಗೆ ಮೆಸೇಜ್ ಮಾಡಿ, ಆಯಿತಾ. ನೀವು ಎಲಿಜಿಬಲ್ ಇದ್ದೀರೋ, ನೀವು ಸೀರಿಯಸ್ ಆಗಿದ್ದೀರೋ ಇಲ್ವೋ ಅಂತ ಚೆಕ್ ಮಾಡಿ ನಿಮಗೆ ಪರ್ಸ್ನಲ್ ಡಯಟ್ನ ರೆಡಿ ಮಾಡಿಕೊಡ್ತೀನಿ ನಿಮ್ಮ ತೂಕ ಕಡಿಮೆ ಆಗೋದಕ್ಕೆ. ಇದಾದ್ಮೇಲೆ ನೋಡಿ, ಎರಡನೇ ತಿಂಗಳಲ್ಲಿ ಎಂಬತ್ತು ಪಾಯಿಂಟ್ ಐದಿಂದ ಎಪ್ಪತ್ತೈದು ಕೆ ಜಿಗೆ ಬಂದು ನಿಂತ್ಕೊಂಡ್ರು. ಟೋಟಲ್ ಇಲ್ಲಿ ಹೆಂಗಾಗ್ತಿದೆ ಅಂದರೆ ಆ್ಯಾವ್ರೇಜ್ ಪ್ರತಿ ಮಂತ್ ಅವ್ರು ಫೋರ್ ಪಾಯಿಂಟ್ ಫೈವ್ ಇಂದ ಫೈವ್ ಕೆ ಜಿವರೆಗೂ weight loss ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದಾದ ಮೇಲೆ ಮೂರನೇ ತಿಂಗಳಲ್ಲಿ ಎಪ್ಪತ್ತೈದು ಕೆ ಜಿಯಿಂದ ಎಪ್ಪತ್ತು ಕೆ ಜಿಗೆ ಬಂದು ನಿಂತ್ಕೊಂತು ಅವರ ವೆಯ್ಟು. ಇಲ್ಲಿ ಟೋಟಲ್ ಎಷ್ಟು ಕೆ ಜಿ ರೆಡ್ಯೂಸ್ ಆಯ್ತು ಇಲ್ಲಿ? ಆಲ್ಮೋಸ್ಟ್ ಹದಿನೈದು ಕೆ ಜಿ weight loss ಆಯಿತು. ಈ ಹದಿನೈದು ಕೆ ಜಿ weight loss ಮಾಡೋದಕ್ಕೆ ಇವ್ರ ಡಯೆಟ್ಟು ಹೇಗಿತ್ತು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಇವ್ರ ಡಯೆಟ್ ಬಂದ್ಬಿಟ್ಟು ಬೆಳಿಗ್ಗೆ ವಾಮ್ ವಾಟರ್, ಆಯ್ತಾ. ಇವ್ರು ಬೆಳಿಗ್ಗೆ ಎದ್ದಿದ ತಕ್ಷಣನೇ ವಾಮ್ ವಾಟರ್, ಅದಕ್ಕೆ ಲೆಮನ್ ಹಾಕ್ಬಿಟ್ಟು ನೀರು ಕುಡಿತಿದ್ರು. ಮತ್ತೆ ಅವ್ರ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಹೈ ಪ್ರೋಟೀನ್ ಬ್ರೇಕ್ಫಾಸ್ಟ್ ಆಗಿತ್ತು. ಹೈ ಪ್ರೋಟೀನ್ ಬ್ರೇಕ್ಫಾಸ್ಟ್ ಅಂತ ಹೇಳಿದ್ರೆ ಎರಡು ಮೊಟ್ಟೆ, ಅದ್ರ ಜೊತೆಗೆ ಒಂದು ಗ್ಲಾಸ್ ಮಿಲ್ಕು, ಅದು ಸ್ಲಿಮ್ ಮಿಲ್ಕು, ಮತ್ತೆ ಓಟ್ಸು, ಈ ರೀತಿ ಬ್ರೇಕ್ಫಾಸ್ಟ್ ಆಗಿತ್ತು. ಮತ್ತೆ ಆಫ್ಟರ್ನೂನ್ ಬಂದ್ಬಿಟ್ಟು ಒಂದು ಬೌಲು ಬ್ರೌನ್ ಬ್ರೌನ್ ರೈಸ್ ಆಗಿರ್ಬೋದು, ಮತ್ತೆ ದಾಲ್ ಆಗಿರ್ಬೋದು. ಅವರಿಗೆ ಇನ್ನೂ ನಾನ್ ವೆಜ್ ಆ್ಯಡ್ ಮಾಡಿರಲಿಲ್ಲ, ಆಯ್ತಾ. ಎಗ್ಗು ಅಥವಾ ದಾಲಲ್ಲೇ ಅವ್ರು ಪ್ರೋಟೀನ್ ತಗೋಬೇಕಾಗಿತ್ತು. ದಾಲು ಅಥವಾ ಎಗ್ಗಲ್ಲಿ ಅವ್ರಿಗೆ ಪ್ರೋಟೀನ್ ಸಿಗ್ತಾ ಇತ್ತು. ಆಫ್ಟರ್ನೂನ್ ಆ ರೀತಿ ಅವ್ರಿಗೆ ದಾಲು ಅಥವಾ ಪ್ರೋಟೀನ್ ಇದು ಮಾಡ್ತಿದ್ದೆ. ಸೆಕೆಂಡ್ ಮಂತಿಂದ ಅವ್ರಿಗೆ ಚಿಕನ್ನು ಅದನ್ನೆಲ್ಲ ಆ್ಯಡ್ ಮಾಡಿದೆ. ಅದ್ರ ಜೊತೆಗೆ ಸಲಾಡು ಫೈಬರ್ಗೆ, ಆಯ್ತಾ. ಪ್ರೋಟೀನ್ಗೆ ಎಗ್ಗು ಅಥವಾ ಈ ಥರ ದಾಲ್ ಇದು ರೆಫರ್ ರೆಫರ್ ಮಾಡಿದ್ದೆ. ಮತ್ತೆ ನಿಮಗೆ ಫೈಬರ್ ಬೇಕು ಅಂತ ಹೇಳಿದ್ರೆ ಸಲಾಡ್ಸು, ಅಥವಾ ನಿಮಗೆ ಕಾರ್ಬ್ಸ್ ಬೇಕು ಅಂತ ಹೇಳಿದ್ರೆ ಬ್ರೌನ್ ರೈಸು, ಚಪಾತಿ, ಈ ರೀತಿ. ಆಮೇಲೆ ಈವ್ನಿಂಗ್ ಬಂದ್ಬಿಟ್ಟು ಗ್ರೀನ್ ಟೀ ಮತ್ತು ಒಂದು ಫ್ರೂಟು, ಈ ರೀತಿ. ಮತ್ತು ಡಿನ್ನರ್ ಬಂದ್ಬಿಟ್ಟು ಎರಡು ರೋಟಿ ಮತ್ತು ಪಲ್ಯ, ಪ್ರೋಟೀನು. ಪ್ರೋಟೀನ್ಗೆ ಅದಕ್ಕೆ ಸ್ವಲ್ಪ ಎಗ್ಗು ಅಥವಾ ಏನಂತಾರೆ ಈ ಥರ ಬ್ಲ್ಯಾಕ್ ಚೆನ್ನ ಎಲ್ಲ ಬರುತ್ತಲ್ಲ, ಆ ರೀತಿ ಅವ್ರದ್ದು ನೋಡಿ ಆ ರೀತಿ ಡಯಟ್ ಮಾಡಿಕೊಟ್ಟಿದ್ದು. ಆಮೇಲೆ ಎರಡನೇ ತಿಂಗಳಲ್ಲಿ ಅವ್ರಿಗೆ ಚಿಕನ್ನ ಆ್ಯಡ್ ಮಾಡಿದೆ ರಾತ್ರಿ ಹೊತ್ತು ತಿನ್ನೋದಕ್ಕೆ, ಅದು ಬೋನ್ಲೆಸ್ ಚಿಕನ್ನು. ಬಟ್ ಇಲ್ಲಿ ಮೇಯ್ನ್ ಕೀ ಬಂದ್ಬಿಟ್ಟು ಇದೆಲ್ಲ ಫುಡ್ ಗೊತ್ತಾಯ್ತು ನಿಮಗೆ. ಸುಮಾರು ಜನ ಇವಾಗ ಏನಂತಾರೆ ಫುಲ್ಲು ಐಡಿಯಾ ಯೂಸ್ ಮಾಡ್ಬಿಟ್ಟೆ ಇದನ್ನೇ ಫುಡ್ ನಾನು ಫಾಲೋ ಮಾಡ್ಬಿಡೋಣ, ಆ ತಪ್ಪನ್ನ ಮಾಡಬೇಡಿ. ಏಂತಕ್ಕೆ ಅಂತ ಹೇಳಿದ್ರೆ ಇವ್ರದ್ದು ಮೆಜರ್ಮೆಂಟು ಈ ಥರ ಒಂದೊಂದು ಫುಡ್ಗೂ ನೂರು ಗ್ರಾಮು ನೂರೈವತ್ತು ಗ್ರಾಮು ಅಂತ ನೋಡಿ ಅವ್ರಿಗೆ ಅವ್ರ ಬಾಡಿ ಫರ್ಸ್ ಪರ್ಸೆಂಟೇಜ್ನ ಚೆಕ್ ಮಾಡಿ ಅವ್ರಿಗೆ ಮೆಜರ್ಮೆಂಟು ಯಾವ ಲೆಕ್ಕದಲ್ಲಿ ತಿನ್ನಬೇಕು ಅಂತ ನಾನು ಫುಡ್ ಪ್ಲಾನ್ನ ರೆಡಿ ಮಾಡಿಕೊಟ್ಟಿದ್ದೆ. ಅದೇ ರೀತಿ ನಿಮಗೂ ಅಷ್ಟೇ, ಒಬ್ಬೊಬ್ರು ಬಾಡಿ ಒಂದೊಂದು ಥರ ಇರುತ್ತೆ. ಇವಾಗ ಒಬ್ರು ಎಪ್ಪತ್ತು ಕೆ ಜಿ ಇರೋರಿಗೆ ಅವ್ರಿಗೆ ಬೇ ಬೇಕಾದಂಥ ಮೆಜರ್ಮೆಂಟ್ ಇರುತ್ತೆ. ಆ ಮೆಜರ್ಮೆಂಟಲ್ಲಿ ಫುಡ್ ಕೊಟ್ಟಾಗ ಮಾತ್ರ weight loss ಆಗೋದು, ಆಯಿತಾ? ನೀವು ಕರೆಕ್ಟಾಗಿ ಸೀರಿಯಸ್ ಆಗಿ ಫಾಲೋ ಮಾಡಿದ್ರೆ ಈ ಡಯಟ್ಗಳನ್ನ, ಪರ್ಸ್ನಲ್ ಡಯಟ್ಗಳನ್ನ, ಈ ಥರ ನ್ಯಾಚುರಲ್ ಡಯಟ್ಗಳನ್ನ ವಿತೌಟ್ ಸಪ್ಲಿಮೆಂಟ್ಸು ನೀವು ತಿಂಗಳಿಗೆ ಮೂರಿಂದ ಐದು ಕೆ ಜಿ ಹೆಲ್ದಿ ವೇಲಿ ರೆಡ್ಯೂಸ್ ಆಗ್ತಾ ಬರ್ಬೋದು. ಇವ್ರದ್ದಾಗಿದ್ದು ಅದೇ ರೀತಿ. ಇಲ್ಲಿ ಮೇಯ್ನು ಕೀ ಬಂದ್ಬಿಟ್ಟೆ ಮೆಜರ್ಮೆಂಟು. ನೀವು ಯಾವುದೇ ಒಂದು ಡಯಟ್ನ ಫಾಲೋ ಮಾಡಬೇಕು ಅಂದ್ರೂ ಅಲ್ಲಿ ಮೆಜರ್ಮೆಂಟ್ ಇರಬೇಕು. ಫುಡ್ಸು ಒಂದು ನೀವು ಒಂದು ನೀರು ಕುಡಿತಿದ್ದೀನಿ ಅಂದ್ರೆ ಮೂರಿಂದ ನಾಲ್ಕು ಲೀಟ್ರ್ ಅಂತ ನೀರಿರುತ್ತೆ ಅಲ್ಲಿ. ಅಥವಾ ಒಂದು ಇಷ್ಟು ರೈಸ್ ತಿಂತೀನಿ ಅಂದ್ರೂ ಅದು ಎಷ್ಟು ಮೆಜರ್ಮೆಂಟಲ್ಲಿದೆ ಅಂದ್ಕೊಂಡು ನೋಡ್ಕೊಂಡು ತಿಂದಾಗ ಮಾತ್ರ ನಿಮ್ಮ weight loss ಆಗುತ್ತೆ ಹೊರತು ಸಿಕ್ ಸಿಕ್ಕಿದ್ದೆಲ್ಲ ತಿಂತೀನಿ, ನಾನು ಸಿಕ್ ಸಿಕ್ಕಿದ್ರಲ್ಲೆಲ್ಲ ನಾನು weight loss ಮಾಡ್ತೇನೆ ಅಂದರೆ ದೇವರಾಣೆಗೂ ಅದು weight loss ಆಗಲ್ಲ. ಇನ್ನು ವೆಯ್ಟ್ ಇನ್ಕ್ರೀಸ್ ಆಗ್ಬೋದು ಅಥವಾ ಇನ್ನೂ ಸುಸ್ತಾಗಿ ಆಯಿತಾ ಮನೇಲಿ ನೀವು ಕೂತ್ಕೊಬಿಡ್ಬೋದು. ಒಂದು ಫುಡ್ ತಿಂದರೆ ಅದರಲ್ಲಿ ಎನರ್ಜಿ ಇರಬೇಕು ಮೇಯ್ನು, ಅದರಲ್ಲಿ ಪ್ರೋಟೀನ್ ಇರಬೇಕು, ಕಾರ್ಬ್ಸ್ ಇರಬೇಕು, ಫೈಬರ್ ಇರಬೇಕು. ಇಷ್ಟು ಪೂರ್ತಿ ಮಿಶ್ರಣ ಇದ್ದಾಗ ಮಾತ್ರ ಅದೊಂದು ಪ್ರಾಪರ್ ಫುಡ್ ಆಗುತ್ತೆ ಹೊರತು ನೀವು ಯಾವುದೋ ಫಾಸ್ಟಿಂಗ್ ಮಾಡೋದ್ರಿಂದ ಆಗಲಿ, ಇಲ್ಲಾಂದರೆ ಅದನ್ನು ಬಿಟ್ಬಿಡೋದ್ರಿಂದ ಆಗಲಿ, ಇಲ್ಲ ಬರೀ ಇಷ್ಟಿಷ್ಟೇ ತಿನ್ನೋದ್ರಿಂದ ಆಗಲಿ, ಅದರಿಂದ ಎಲ್ಲ ನಿಮ್ಮ weight loss ಆಗೋದಿಲ್ಲ. ಇದು ತಲೆಯಲ್ಲಿ ಇಟ್ಕೊಳ್ಳಿ. ನನ್ನ ಹತ್ರ ಪರ್ಸ್ನಲ್ ಡಯಟ್ ತಗೊಳ್ಳೋರ್ಗು ಅದೇ ನಾನು ಮಾಡೋದು. ಅವರು ಫುಡ್ಡಲ್ಲಿ ಎಲ್ಲ ರೀತಿನೂ ಮಿಕ್ಸ್ ಮಾಡಿನೇ ನಾನು ಪ್ರ ಪರ್ಸ್ನಲ್ ಡಯಟ್ ರೆಡಿ ಮಾಡ್ಕೊಡ್ತೀನಿ ಹೊರತು ಸುಮ್ಮನೆ ಸಿಕ್ಕಾಪಟ್ಟೆ ಬರೀ ಇಷ್ಟೇ ಇಷ್ಟು ತಿನ್ನಿ ಅಷ್ಟೇ ಇಷ್ಟು ತಿನ್ನಿ ಅಂತೆಲ್ಲ ಇಲ್ಲ. ಎಲ್ಲದಕ್ಕೂ ಒಂದು ಪ್ರಾಪರ್ ಮೆಜರ್ಮೆಂಟ್. ಇವಾಗ ರೈಸ್ ಆದರೆ ನೂರು ಗ್ರಾಮು, ಚಿಕನ್ ಆದರೆ ನೂರೈವತ್ತು ಗ್ರಾಮು ಅಥವಾ ತೊಂಬತ್ತು ಗ್ರಾಮು, ಅಥವಾ ಸಲಾಡ್ ಆದರೆ ನೂರು ಗ್ರಾಮು, ಆ ರೀತಿ ಎಕ್ಸಾಂಪಲ್ ಹೇಳ್ತಿರೋದು. ಈ ರೀತಿ ಒಂದೊಂದು ಮೀಲ್ಸ್ಗೂ ಒಂದೊಂದು ಮೆಜರ್ಮೆಂಟ್ ಅನ್ನೋದಿರುತ್ತೆ. ಇದಾದ್ಮೇಲೆ ನೆಕ್ಸ್ಟ್ ಅವ್ರದ್ದು ಬಂದ್ಬಿಟ್ಟು ವರ್ಕೌಟ್ ಪ್ಲ್ಯಾನು. ಸೊ ಅವರು ಜಿಮ್ಗೆ ಹೋಗಲ್ಲ. ಜಿಮ್ಗೆ ಹೋಗಲ್ಲ ಅಂದ್ರೆ ಏನು ಮಾಡಬೇಕು? ಮನೆಯಲ್ಲೇ ಎಕ್ಸಸೈಸ್ ಮಾಡಬೇಕು. ಮನೆಯಲ್ಲೇ ಎಕ್ಸಸೈಸ್ ಮಾಡೋರಿಗೆ ನಾನು ಏನು ಮಾಡಿದ್ದೆ ಅಂತ ಹೇಳಿದ್ರೆ, ಅವ್ರಿಗೆ ಪರ್ಸ್ನಲ್ ಏನಂತಾರೆ ಪರ್ಸ್ನಲ್ ಡಯಟಲ್ಲಿ ಅವ್ರಿಗೆ ಎಕ್ಸಸೈಸ್ ಪ್ಲ್ಯಾನ್ ಕೊಟ್ಟಿದ್ದೆ. ಅವ್ರಿಗೆ ಎಕ್ಸಸೈಸ್ ಪ್ಲ್ಯಾನ್ ಕೊಟ್ಟಿದ್ದ ಜೊತೆಗೆ ಅದಕ್ಕೆ ಯಾವ್ಯಾವ ರೀತಿ ಹೆಂಗೆ ಮಾಡಬೇಕು ಅನ್ನೋ ಥರ ಒಂದು ಸ್ಯಾಂಪಲ್ ವೀಡಿಯೋಸ್ಗಳು ಕಳಿಸಿದ್ದೆ. ಅದನ್ನು ನೋಡಿ ಅದನ್ನು ಫಾಲೋ ಮಾಡಿದ್ರು, ಕನ್ಸಿಸ್ಟೆಂಟಾಗಿ ಎಕ್ಸಸೈಸ್ ಮಾಡಿದ್ರು, ಪ್ರತಿ ದಿವಸನೇ ಎಕ್ಸಸೈಸ್ ಮಾಡ್ತಿದ್ರು. ಸಂಡೇ ಒಂದು ದಿವಸ ರೆಸ್ಟ್ ತಗೊಳ್ಳೋದಕ್ಕೆ ಹೇಳಿದ್ದೆ. ಎಂತಕ್ಕಂದ್ರೆ ಬಾಡಿ ರಿಕವರಿ ಆಗಬೇಕಲ್ಲ, ನೀವು ಪೂರ್ತಿ ದಿವಸನ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ವಾರದಲ್ಲಿ ಆರು ದಿವಸ ಎಕ್ಸಸೈಸ್ ಮಾಡ್ತಿದ್ರು, ಸಂಡೇ ರೆಸ್ಟ್ ಮಾಡ್ತಿದ್ರು. ಆ ರೆಸ್ಟ್ ಜೊತೆಗೆ ಸಂಜೆ ಏನಂತಾರೆ ಸಂಡೇ ರೆಸ್ಟ್ ಮಾಡಿಕೊಂಡು ಸಂಜೆ ಹೋಗ್ಬಿಟ್ಟು ಸ್ವಲ್ಪ ವಾಕ್ ಮಾಡ್ತಿದ್ರು. ಈ ರೀತಿ ಅವ್ರದ್ದು ಕಂಪ್ಲೀಟ್ ಎಕ್ಸಸೈಸ್ ರುಟೀನು ಇತ್ತು. ನನ್ನ ಡಯಟಲ್ಲಿ ಬರೀ ಏನಂತಾರೆ ಸುಮ್ಮನೆ ನೀವು ಡಯಟ್ ಫಾಲೋ ಮಾಡ್ಬಿಡಿ ಸಣ್ಣ ಆಗ್ಬಿಡ್ತೀರಾ ಅಂತೆಲ್ಲ ಹೇಳಲ್ಲ ನಾನು. ಡಯಟ್ ಪ್ಲಸ್ ವರ್ಕೌಟು. ನಿಮ್ಮ ಡಯಟ್ ಏಯ್ಟಿ ಪರ್ಸೆಂಟ್ ಕೆಲಸ ಮಾಡ್ತಾವೆ ಅಂತ ಹೇಳಿದ್ರೆ ಇನ್ನು ಇಪ್ಪತ್ತು ಪರ್ಸೆಂಟು ಎಕ್ಸಸೈಸ್ ಕೆಲಸ ಮಾಡ್ತವೆ. ಅದನ್ನು ನೀವು ಸೀರಿಯಸ್ ಆಗಿ ಫಾಲೋ ಮಾಡಬೇಕು. ಎಸ್ಪೆಷಲಿ ತರ್ಟಿ ಪ್ಲಸ್ ಆಗಿರೋ ವುಮೆನ್ಗಳಂತೂ ನೀವು ಇನ್ನೂ ಸೀರಿಯಸ್ ಆಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಇದು weight loss ಬಗ್ಗೆ ಅದು ಇನ್ಕ್ರೀಸ್ ಆದಮೇಲೆ ಆಮೇಲೆ ನೀವು ಹಾಸ್ಪಿಟ್ಲಿಗೋ ಮತ್ತೊಂದು ಕಡೆನೋ ಅಥವಾ ಏನಾದರೂ ಅದು ಬೇರೆ ಡಿಸೀಸಸ್ ಬೇರೆ ಕಾಯಿಲೆಗಳಿಗೆ ತಿರ್ಕೊಳ್ಳೋವರೆಗೂ ನಾನು ವೆಯ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ನಿಮ್ಮ ದೊಡ್ಡ ಮೂರ್ಖತನ ಆಗುತ್ತೆ. ದಯವಿಟ್ಟು ನೀವು ತಲೆಯಲ್ಲಿ ಹಾಕೋಬೇಕು. ಇದಾದ ಮೇಲೆ ನೋಡಿ ಅವ್ರದ್ದು ಸ್ಲೀಪ್ ಆ್ಯಂಡ್ ವಾಟರ್ ಮಿನಿಮಮ್ ಅಂದ್ರೂ ಅವ್ರ ನಿದ್ದೆ ಟೈಮಿಂಗ್ಸ್ ಬಂದ್ಬಿಟ್ಟು ಸೆವೆನ್ ಟು ಏಯ್ಟ್ ಅವರ್ಸ್ ಇತ್ತು. ಪ್ರತಿನಿತ್ಯ ಅವರು ಮೂರಿಂದ ಮೂರುವರೆ ಲೀಟ್ರ್ ನೀರು ಕುಡಿತಿದ್ರು. ಇದಕ್ಕೆಲ್ಲ ಒಂದು ಡಿಸಿಪ್ಲೈನ್ ಬೇಕು, ಅದನ್ನೇ ಇವ್ರು ಫಾಲೋ ಮಾಡಿದ್ರು. ನಿದ್ದೆನೂ ಕರೆಕ್ಟಾಗಿ ಆಗಬೇಕು. ಬರೀ ನೀನು ಮೂರು ಅವರ್ ನಿದ್ದೆ ಮಾಡಿಕೊಂಡು ನನ್ನ ಬಾಡಿ weight loss ಆಗಬೇಕು ಅಂದ್ರೆ ಆಗಲ್ಲ, ಇನ್ನೂ ವೆಯ್ಟ್ ಇನ್ಕ್ರೀಸ್ ಆಗ್ತೀರಾ. ಆ ತಪ್ಪು ಇವ್ರು ಮಾಡಿಲ್ಲ, ಕರೆಕ್ಟಾಗಿ ನಿದ್ದೆನೂ ಮಾಡಿದ್ರು. ಅದಾದಮೇಲೆ ನೋಡಿ, lazy to fit and happy energetic person ಆದರು ಇವರು. ಇವರು ಲೇಸಿಯಿಂದ ಹ್ಯಾಪಿ ಪರ್ಸನ್ ಆದರು, ಹ್ಯಾಪಿಯಿಂದ ಎನರ್ಜಿ ಎನರ್ಜೆಟಿಕ್ ಆದರು, ಎನರ್ಜೆಟಿಕ್ಕಿಂದ ಒಬ್ಬ ಫಿಟ್ ಪರ್ಸನ್ ಆಗಿದ್ದಾರೆ. ಇವತ್ತಿಗೂ ಅವರು ಸೆವೆಂಟಿ ಕೆ ಜಿಯಿಂದ ಏಯ್ಟಿ ಕೆ ಜಿವರೆಗೂ weight loss ಆಗ್ತಾ ಇದ್ದಾರೆ. ಇದು ಇವ್ರದ್ದು ಕಂಪ್ಲೀಟ್ weight loss ಜರ್ನಿ ಆಗಿತ್ತು. ನೀವು ಇದೇ ರೀತಿ ಒಂದು ಫ್ಯಾಟ್ ಲಾಸು, weight loss ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ನೀವು ನನಗೆ ಪರ್ಸ್ನಲ್ ಡಯಟ್ಗೆ ಅಪ್ರೋಚ್ ಮಾಡ್ಬೋದು. ಅಪ್ರೋಚ್ ಅಂತ ಹೇಳಿದ್ರೆ ಸುಮ್ಮನೆ ಏನಂತಾರೆ, ನನಗೆ ಮೆಸೇಜ್ ಮಾಡಿಬಿಟ್ಟು ಇಲ್ಲ ಸರ್ ನಾನು weight loss ಮಾಡಬೇಕು ಅದು ಮಾಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ನಿಮಗೆ ಮಾಡಲ್ಲ ನಾನು. ನೀವು ಸೀರಿಯಸ್ ಆಗಿರಬೇಕು. ನೀವು ಸೀರಿಯಸ್ ಆಗಿಲ್ಲ ನಾನು weight loss ಮಾಡಬೇಕು, ಫ್ಯಾಟ್ ಲಾಸ್ ಮಾಡಬೇಕು ಅನ್ನೋ ಥರ ಏನಾರು ಇತ್ತು ಅಂತ ಹೇಳಿದ್ರೆ ನನಗೆ ಮೆಸೇಜ್ ಮಾಡಿ ಪರ್ಸ್ನಲ್ ಡಯಟ್ ಅಂದ್ಬಿಟ್ಟು ಅಥವಾ ನಾನು ಫ್ಯಾಟ್ ಲಾಸ್ ಅಂದ್ಬಿಟ್ಟು ನಿಮ್ಮ ಬಾಡಿ ಫ್ಯಾಟ್ ಪರ್ಸೆಂಟೇಜ್ನ ಚೆಕ್ ಮಾಡಿ ನಂತರ ನಿಮಗೆ ಆಯಿತಾ ನಾನು ನಿಮಗೆ ಫ್ಯಾಟ್ ಲಾಸ್ದು ಒಂದು ಡಯಟ್ ರೆಡಿ ಮಾಡಿಕೊಡ್ತೀನಿ. ನಿಮ್ಮ ಬಾಡಿ ಫ್ಯಾಟ್ ಪರ್ಸೆಂಟೇಜ್ ಚೆಕ್ ಮಾಡೋದಾಗಿರ್ಬೋದು, ವೆಯ್ಟ್ ಚೆಕ್ ಮಾಡೋದಾಗಿರ್ಬೋದು, ಅದನ್ನೆಲ್ಲ ನೋಡಿ ಆಯಿತಾ ನಿಮಗೆ ಅಥವಾ ಪಿ ಸಿ ಓ ಡಿ ಇದೆಯಾ ಅಥವಾ ಮೆಡಿಕಲ್ ಪ್ರಾಬ್ಲಮ್ಸ್ ಇದೆಯಾ ಅದನ್ನೆಲ್ಲ ಚೆಕ್ ಮಾಡಿ ನಿಮಗೂ ನಾನು ಪರ್ಸ್ನಲ್ ಡಯಟ್ ರೆಡಿ ಮಾಡಿಕೊಡ್ತೀನಿ. ಜಸ್ಟ್ ನಿಮ್ಮ ಒಂದು ಬಟ್ಟೆ ತಗೊಂತಿರಲ್ಲ, ಒಂದು ಜೊತೆ ಬಟ್ಟೆ ತಗೊಂತಿರಲ್ಲ, ಸುಮ್ಮನೆ ಇನ್ಸ್ಟಾಗ್ರಾಮ್ ಪೋಸ್ಟ್ ಕೊಡೋದಕ್ಕೋ ಅಥವಾ ಎಲ್ಲೋ ಹೋಗೋದಕ್ಕೋ ಆಯಿತಾ, ಅಂಥ ಖರ್ಚುಗಳನ್ನ ನಿಮ್ಮ ಫ್ಯಾಟ್ ಲಾಸ್ಗೋ ವೆಯ್ಟ್ ಲಾಸ್ಗೋ ಅನ್ನೋ ಒಂದು ಡಯಟ್ಗೆ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಫಸ್ಟು ನಿಮ್ಮ ದೇಹನ ರೆಡ್ಯೂಸ್ ಮಾಡ್ಕೊಳ್ಳಿ, ಫಿಟ್ ಮಾಡ್ಕೊಳ್ಳಿ, ಎನರ್ಜೆಟಿಕ್ ಮಾಡ್ಕೊಳ್ಳಿ. ಇನ್ನೂ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ weight loss ಆಗಲ್ಲ, ಟೈಮ್ ಹೋಗುತ್ತೆ. ಈ ತಪ್ಪನ್ನು ನೀವು ಮಾಡಬೇಡಿ. ಇದೇ ರೀತಿ ನೀವು ಏನಾದ್ರು weight loss ಮಾಡಬೇಕು ಅಂದರೆ ನನಗೆ ಪರ್ಸ್ನಲ್ ಡಯಟ್ಗೆ ಅಂತ ಫ್ಯಾಟ್ ಲಾಸ್ ಅಂತ ಮೆಸೇಜ್ ಮಾಡಿ, ಡೆಫಿನೆಟಾಗಿ ನಿಮಗೆ ಹೆಲ್ಪ್ ಮಾಡ್ತೀನಿ ನಾನು. ಇದೇ ರೀತಿ ನಿಮಗೆ ರಿಯಾಲಿಟಿ ಫಿಟ್ನೆಸ್ಸು ಫ್ಯಾಟ್ ಲಾಸ್ ವೀಡಿಯೋಸ್ಗಳು ಬೇಕು ಅಂದರೆ ನನಗೆ ಮೆಸೇಜ್ ಮಾಡಿ. ಅಟ್ the same time ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.